ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕೈತಿ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹೋತೋಯಪ್ಪ ನನ್ನ ಕಮ್ಮನ ಮನಕ್ ಹೋತ. ಅಲ್ರಿ, ನನ್ನ ಕಿಲಾರಿ ಹೋರಿ ಮೇಸಾಕತ್ತೇಳಿ ಮೈ ಮರ್ತ್ ಕಿನಾಲ್ ದಂಡಿಗೆ ಬಿಟ್ಟಿದ್ನಿ. ಗಬಕನ ಹಗ್ಗ ಕಸ್ಕೊಂಡ್ ಕಡ್ಯಾಕಾಗಿದ್ದು ಹುಡ್ಕ್ಯಾಡಕತ್ತೇನಿ, ಇನ್ನ ಸಿಗಾಕ್ ಮೇಲಿಲ್ಲ. ಎಲ್ಲಾರ ಹುಡ್ಕಾಡ್ಬೇಕನ್ನಂಗ ಆಗೈತ್ರಿ ನನ್ನ ಹೋರಿ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನಾ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನಾ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ಕರೆಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲೋ ನಾ ಅನ್ನದಾಗಲ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ,
ಯಾಕೋ?
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಆಹಾ,
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಅಳಬೇಡ ಅಳಬೇಡ.
ಒಲ್ಲಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಒಲ್ಲಂದರು ಮೈ ಮುಟ್ಟಂದಿ, ಇಲ್ಲಂದರು ಬದುಕುವುದಿಲ್ಲಂದಿ. ನನ್ನ ಪ್ರೀತಿ ಮಾಡಿ ಯಾಕ ಮರೆತ ನೀ ಹಾದಿ, ನನ್ನ ಪ್ರೀತಿ ಮಾಡಿ ಮರೆತ ಯಾಕ ನೀ ಹಾದಿ.
ಎಂ ಎಚ್ ವಕೀಲರು ನಮ್ಮ ಕಲೆಯನ್ನು ಕಂಡು ಸಾವಿರದ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಎಂ ಎಚ್ ಕಾಸ್ನೀಸ್ ವಕೀಲರು ಇವರಾದ್ರೂ ನಾನು ಅಲ್ಪ ಕಲೆಯನ್ನು ಮೆಚ್ಚಿ.
ನೋಡಕ ನಾಳೆ ಬರತಾರ, ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ.
ಕೊಡತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ.
ವೈಬಾರ ವೈಬಾರ ನೀ ಕೊಟ್ಟ ಫೋನ, ಇದ ಒಂದ ಉಳದೈತಿ ನಿನ್ನ ನೆನಪಿನ ಕೂನ. ವೈಬಾರ ವೈಬಾರ ನೀ ಕೊಟ್ಟ ಫೋನ, ಇದ ಒಂದ ಉಳದೈತಿ ನಿನ್ನ ನೆನಪಿನ ಕೂನ.
ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ಆರಾಧಿನ. ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ಆರಾಧಿನ. ದೇವಾನು ದೇವತೆಗಳು ದೂರಾದರು ನಾವಿಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ.
ಯಾಕ ನಂಬರ್ ಕೊಡ ನೀನ ಅವನ.
ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೋಕಿನ. ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ.
ಹೊಯ್ಕೊಲೇನ ಬಡ್ಕೊಲೇನ, ಹೊಯ್ಕೊಲೇನ ಬಡ್ಕೊಲೇನ, ಜೀವನ ಮಡ್ಕೊಲೇನ, ಪ್ರೀತಿ ಮುರಿತಂದ ಹೊಯ್ಕೊಲೇನ, ಮದುವೆಯಾಗಿ ಹೊಟ್ಟೆ ಅಂತ ಬಡ್ಕೊಲೇನ, ಹೊಯ್ಕೊಲೇನ ಬಡ್ಕೊಲೇನ.
ಯಾಕೋ ಏನೋ ಗೊತ್ತಿಲ್ಲ, ಆ ದೇವರು ನನ್ನ ಹಣೆ ಬರಹಾನ ಸರಿಯ ಬರದಿಲ್ಲ.
ಏನ
ಯಾರಿಗೆ ಯಾರಿಲ್ಲ ಅನ್ನುವಂಗ ಆತಲ್ಲ, ಹಂಬಲದ ಪ್ರೀತಿಗೆ ಬೆಂಬಲ ಸಿಗಲಿಲ್ಲ.
ಹೊಡೆಯ
ನೀ ಬಿಟ್ಟ ಹೋದ ಮ್ಯಾಲ ಹುಡುಗಿ ಜೀವನ ತಕತಲ. ಯಾಕೋ ಏನೋ ಗೊತ್ತಿಲ್ಲ, ಆ ದೇವರು ನನ್ನ ಹಣೆ ಬರಹಾನ ಸರಿಯ ಬರದಿಲ್ಲ.
ಕಾಣದ ದೇವರಿಗೆ ಆಕ ಕೈ ಮುಗಿತೆ, ಪ್ರೀತಿ ಪ್ರೇಮದ ಬಲಗೆಳೆಯ. ದೇವರನ್ನು ಬಿಟ್ಟಿಲ್ಲ, ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ಆರಾಧ ಕೃಷ್ಣ ಒಂದಾಗಲಿಲ್ಲ. ಕಾಣದ ದೇವರಿಗೆ ಆಕ ಕೈ ಮುಗಿತೆ, ಪ್ರೀತಿ ಪ್ರೇಮದ ಬಲಗೆಳೆಯ. ದೇವರನ್ನು ಬಿಟ್ಟಿಲ್ಲ, ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ. ಕಳಿತ್ರಿ ಯವ್ವ ಕಳಿತ್ರಿ, ನನ್ನ ಕಮ್ಮಂತ ಆಕಳ ಮನ್ಕ ಕಳಿತ. ನಮ್ಮಪ್ಪ ಹೇಳಿದ ಕೈಯಾಗ ಕಟ್ಟಿ ಕೊಟ್ಟ, ಮಗಳ ನೀ ಆ ಕಡೆ ಹಣಿಕ್ ಹಾಕ್ ಸಹಿತ ನೋಡ್ಬೇಡ ಅಂತ. ನಾನೇ ಇಲ್ಲ ನಮ್ಮ ಅಪ್ಪನ ಮಾತು ಕೇಳ್ತೀನ್ರಿ. ಅವನು ಅವನು ಹೋಗಿ ಬಿಚ್ಚಿ ಬಿಡುದಷ್ಟ ತಡರಿ, ಹುಚ್ಚ ಹಿಡ್ದಂಗ ಓಡುವತ್ರಿ ನಾನು ಆಕಳ ಮನಕ್ಕ. ಮೊದ್ಲಾದ್ರೂ ಬುಡ ಬೇರೆ ಬೆದರೈತಿ, ಇನ್ ಎಲ್ಲಿ ಹೋಗಿತ್ತು ಆ ದೇವ್ರಿಗೆ ಗೊತ್ತು.
ಕರಿತುನ ಬಾರ ತರತುನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಎಲ್ಲ
ಕರಿತುನ ಬಾರ ತರತುನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಯಾರ್ಲ
ರಗಡ ಮಾಡಿನ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿನ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಕಣ್ಣಿನಾದ ತೇಳತೀನ ರಾಜ, ಕೊನೆ ಮಾತ ಹೇಳತೀನ, ಕಣ್ಣಾಗ ಹೋದ್ರ ಮರೆಯಲ್ಲ ನಿನ್ನ. ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನಿ ಪ್ರಾಣ, ಮಣ್ಣಾಗ ಹೋದರ ಬಿಡುದಿಲ್ಲ ನಿನ್ನ.
ಮಾಡಿಕೊಂಡ ಹೆಂಡತಿ ಇಲ್ಲ ಸುಖ ಲವ್ ಮಾಡಿದಕ್ಕೆ ತೋರಿಸಲು ಸ್ವರ್ಗ ಸುಖ. ಮೂರ ತಿಂಗಳತ್ತ ನೋಡಿರಕಿಲ್ಲ ಮುಖ ಪುನ ಕರನ ತೋಲವು ಮಾಡಾಕ.
ಏನಂತ
ಏ ಮಾಡಿಕೊಂಡ ಹೆಂಡತಿ ಇಲ್ಲ ಸುಖ ಲವ್ ಮಾಡಿದಕ್ಕೆ ತೋರಿಸಲು ಸ್ವರ್ಗ ಸುಖ.
ಎಷ್ಟು ಅನುಭವಿಸಿಯೋ ಸುಖ.
ಎಲ್ಲ
ಹುಟ್ಟೋ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟೋ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುದ್ದೆ ಹೇಳಿದ ಮಾತ ತಮ್ಮ ತಿಳಿ.
ಆ ಸಂಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಒಳ್ಳೊಳ್ಳೆ
ಆ ಸಂಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ.
ಕೊಟ್ಟ ಹರಿಮಠ ಕೊಟ್ಟು ಒಟ್ಟ ನೀ. ಏಯ್ ಹೊಳೆ ಮಳೆ ಹೊಳೆ ಮಳೆ ಏನ
ಏನ
ಏನ್ ಹೊಡಿತಾರ? ಹೊಳೆ ಮಳೆ ಅದನ್ನ ಹೊಡಿದ
ಅಡಿ
ಬ್ಯಾರೆ ಹೊಡಿನಂತ್ಯ?
ಯಾರ ಹೊಡಿ
ಬ್ಯಾರೇನ ಹೊಡಿನ? ಯಾಕ ಜೋಡಿಲಿ ಎಬ್ಸಿದ್ರ ಕಾವಾಗತ್ತ.
ನೋಡಿ ಹ್ಮ್ ಎಫ್ಸಿ ಬಿಡು ನೋಡಿ.
ಹಾ ಎಬ್ಸೆ ಬಿಡೋಣ ಮತ್ತೆ.
ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಕಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕನವಾಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕನವಾಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ, ಪರ್ವತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮಾಣಿ, ಯಾವುರ ರಾಜನ ಮಗಳಾಣಿ. ರಾಣಿಯರ ಬಳಗ ಮಹಾರಾಣಿ, ಪರ್ವತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮಾಣಿ, ಯಾವುರ ರಾಜನ ಮಗಳಾಣಿ.
ಅಡಿಯ
ಹುಡುಗಿ ಹಂಗರ ಬೆಳದೀನಿ, ಎಷ್ಟರ ಚಂದರ ಅದಿಯಾಣಿ, ಹುಡುಗಿ ಹಂಗರ ಬೆಳದೀನಿ, ಹುಡುಗಿ ಎಷ್ಟರ ಅದಿಯಾಣಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುಣ ಸಂಚಾನ, ಜೋಕಲಿ ಆಟುನು ಬೆಳತಾನ, ಕೈ ಮಾಡಿ ಕೇಳಿದ್ದ ಕೊಡಿಸ್ತೇನ, ನಿನಗ ಜಾತ್ರೆ ಮಾಡಿಸ್ತೇನ.
ಯಾವಾಗ
ಜಾತ್ರೆಗ ತಿರುಗುಣ ಸಂಚಾನ, ಜೋಕಲಿ ಆಟುನು ಬೆಳತಾನ, ಕೈ ಮಾಡ ಕೇಳಿದ್ದ ಕೊಡಿಸ್ತೇನ, ನಿನಗ ಜಾತ್ರೆ ಮಾಡಿಸ್ತೇನ. ಕರೆಗೆಲ್ಲ ಬರ್ತಿ ಇಲ್ಲೋಣಿ, ನನಗ ಸಿಗತಿ ಇಲ್ಲೋಣಿ, ಕರೆಗೆಲ್ಲ ಬರ್ತಿ ಇಲ್ಲೋಣಿ, ಕನ್ನಡ ಸಿಗತಿ ಇಲ್ಲೋಣಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಲಾ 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 ಲಾ
ಲೇ ಲೇ, ನನ್ನ ಕಮ್ಮಂತ ಆಕಳ ಮನಕ ಕಳ್ದೈತಿಲ್ಲ, ಏನ್ ಮಾಡೋದು ಈಗ?
ನಂದು ಕಮ್ಮಂದ ಕಿಲಾರಿ ಹೋರಿ ಕಳ್ದತ್ತ ಹುಡುಗಿ.
ಆ ನಿಂದು ಕಳೀತಾ?
ನಂದು ಕಳ್ದೈತೆ.
ಅವನವನು ಅಲ್ಲ, ನಂದ್ ಎಲ್ಲಿ ಹೋಗಿರ್ಬೋದು ಅಂತ ವಿಚಾರ ಮಾಡಕತ್ತೇನೆ.
ಮೋಸ್ಟ್ಲಿ ಅದಕ್ಕೇನ್ ಸ್ವಲ್ಪ ತಂಡ್ಯಾಗ ಗಿಂಡ್ಯಾಗ ಏನ್ರ ಬೆಚ್ಚ ಹಾಕೋದಂಗ ಕಾಣ್ತದ.
ಅಲ್ಲಿ ನಿಂದು ಹೋರಿ ಕಳ್ದೈತಿ ಅಂದ್ರ ನನ್ಗೆ ಯಾಕೋ ಡೌಟು ಬರೋಕತ್ತ.
ಪಕ್ಕ ನಿನ್ನ ಆಕಳ ಬೆನ್ನ ಹತ್ತೆ ಹೋಗೈತೆ ಅದು.
ಹಾ ಏ ಮರಯ್ಯ, ಹಂಗೆಲ್ಲ ಅನ್ಸಕ್ ಹೋಗ್ಬೇಡ ನೀನು. ಅಲ್ಲ, ನನ್ನ ಆಕಳ ಮಣಕ ನಿನ್ನ ಹೋರಿ ಬೆನ್ನ ಹತ್ತು ಅಂದ್ರ ಏನಾಗ್ಬೋದು?
ಏನಾಕೈತಿ? ಬಾಳದ್ರ ತಂಡ್ಯಾಗ ಬೆಚ್ಚಗ ಆಕತಿ, ಬಿಟ್ರೆ ಒಂಬತ್ತು ಎಣಕ್ಕ ಪ್ರೆಗ್ನೆಂಟ್ ಆಕತಿ.
ಏ ಮಾರಿ, ಹಂಗಿಲ್ಲ ಮಾಡಕ್ ಹೋಗ್ಬೇಡ, ನಾ ಹೋಗಿ ಕರ್ಕೊಂಡ್ ಬರ್ತೀನಿ ಈಗ.
ಏ ನಿಂದ್ರ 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 ನಿಂದ್ರ, ನಿನ್ನ ಆಕಳ ಮನಕ ಎಲ್ಲಿ ಹೋಗಿಲ್ಲ, ನನ್ನ ಹೋರಿ ನನ್ನ ಮನಕನು ಎಲ್ಲಿ ಹೋಗಿಲ್ಲ.
ಎಲ್ಲಿ ಹೋಗಿಲ್ಲ? ಹಾ
ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡಾಕತ್ತಾವ ಅಂದ್ರ ನೀನು ಮತ್ ನನ್ನ ಲವ್ ಮಾಡಬೇಕ.
ಹಾ ಲೇ, ಲವ್ ಏನ್ ಮಾಡ್ತಿಲ್ಲ ಲಪ್ಪಂಗ? ಮೊದಲು ನನ್ನ ಆಕಳ ಹುಡುಕೊಡು, ಆಮೇಲೆ ನೋಡೋಣ ಅಂತ ಲವ್ ವಿಷಯ.
ನಿನ್ನ ಆಕಳ ಹುಡುಕಿ ಕೊಡ್ತೇನೆ ಕರೆ, ನೀನ್ ನನ್ನ ಲವ್ ಮಾಡ್ತೇನಂದ್ರ ಹುಡುಕಿ ಕೊಡೋಣ, ಇಲ್ಕಂದ್ರ ಇಲ್ಲ.
ಹಾ ಏನ್ ಲವ್ ಅವನು ಅವನು ಸಾಕಾಗೋಗೈತೆ ಲವ್ ಲವ್ ಅನ್ನೋ ಸುದ್ದಿ ಕೇಳಿ. ಆಯ್ತಳ, ಆದ್ರ ನೀ ಕರೇನ ನೀ ಕರ್ಕೊಂಡ್ ಬರ್ತೀನಿ ಅನ್ನೋದು ಏನ್ ಗ್ಯಾರಂಟಿ? ಬೇಡ ಬೇಡ, ನೀನ್ ನೀನ್ ಹೊರಿ ನೀ ಕರಿ, ನಾನು ಆಕಳ ನಾ ಕರಿತೀನಿ.
ನಿನ್ನ ಸರಿ ರಾಜಾ ಬಾ.
ರನ್ನಿ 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 ಬಾ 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 ರಾಣಿ ಬಾ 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 ರಾಣಿ ಬಾ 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 ರಾಣಿ ಬಾ ಬಾ ಬಾ.
ಆ, ಹದಿನಾರದ ಹುಡುಗಿ ಬಂದಳ ಹದಕ,
ಎದಕ್ಕ?
ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ.
ಇಲ್ಲ ಇಲ್ಲ, ಕೊಡಂಗಿಲ್ಲ.
ಮೊದಲ ಜವಾರಿ ಮಣಕ.
ಬಂದರ ಬಾವಮ್ಮಿ ಕನಕ, ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಬಂದ ಬಿಡ.
ಹದಿನಾರದ ಹುಡುಗಿ ಬಂದಾಳ ಅದಕ್ಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಹದಿನಾರದ ಹುಡುಗಿ ಬಂದಾಳ ಅದಕ್ಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ, ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಹೊಡಿಯೋ.
ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ. ಏ ದೋಸ್ತ, ನಾ ದಾರಿ ಹಿಡ್ದ ಬರಾಕತ್ತಿದ್ದೀನಪ್ಪ, ನನ್ನ ಅಟ್ರಾಗ ಕೂಗಿ ಕರ್ದಂಗಾತ. ಅದ ಹುರುಪ್ನ್ಯಾಗ ನೀನು ಹೋರಿಗತೆ ಒದರ್ಕೊತ ಬಂದು ದೋಸ್ತ. ಮತ್ತೇನ ಸೇವಂತಿ, ಇವನ ಕೈಯಾಗ ಬಡಗಿ ಹಿಡ್ಕೊಂಡ್ ಇವನ ಜೋಡಿ ನಿಂತಿಲ್ಲ ಹುರುಪಲೆ.
ಹಾ ಮಾತಾಡುವಂಗಾಗೈತಿ ಬರ್ರೋ ಸಂಜು, ಏನ್ ಮಾಡೋದಾಗೈತಿ?
ಯಾಕ?
ನಂದ್ ಆಕಳ ಮನೆ ಕಳ್ಕೊಂಡೈತೆ, ಆ ಒಂದು ಹೋರಿ ಕಳ್ಕೊಂಡೈತಿ, ಇಬ್ರು ಕೂಡಿ ಹುಡ್ಕಾಡಕತ್ತೀವ ಅಷ್ಟ.
ಹಾ, ಅಂದ್ರ ನಿನ್ನ ಆಕಳ ಕಳೈತೆ.
ಕಳೀತು.
ಹೌದ್ಲೇ ಸಂಜೆ, ನನ್ನ ಹೋರ ಒಂದ್ ಕಳ್ದೈತ್ಲೆ.
ಹೌದ ನೋಡಿ.
ವೆಂಕಟರಮಣ ಗೋವಿಂದ ಗೋವಿಂದ. ಸುದ್ದಾತ್ ನೋಡ್ರಿ, ಹುಡುಗ ಹುಡುಗಿ ಕಳ್ಕೊಂಡು ಸುದ್ದಿ ಕೇಳಿನ್ರಿ.
ಯಾಕೋ
ಇಕ್ಕಿ ಹೇಳ್ತಾಳ ಇಕ್ಕಿ ಆಕಳ ಕಳ್ದೈತತ್ತ, ಅವ ಹೇಳ್ತಾನ ಹೋರಿ ಕಳ್ದೈತತ್ತ. ಏ ಸೇವಂತಿ, ಏನ್ ಕಳ್ಕೊಂದಿರಿ?
ಏನಾತ? ಮೇನ ಕಳ್ಕೊಂಡ್ ನಿಂತೀವಿ, ಇನ್ನೇನ್ ಕಳ್ಕೊಳ್ದೈತಿ? ಹೌದ, ನಾನು ಆಕಳ ಬುಡ ಬೆದರಿತ್ತು ಮೊದ್ಲ, ಎಲ್ಲಿ ಹೋಗಿತ್ತೋ ಏನೋ.
ಹ್ಮ್ ಹಾ, ಅಂದಾಗ ಈ ಮಂಜಾನ್ ಹೋರಿ ನಿನ್ನ ಆಕಳ ಬೆನ್ನ ಹತ್ತೈತಿ. ಎಲ್ಲೇ ಮಂಜ, ಈಕೆ ದೋಸ್ತಿ ಬಿಟ್ಟು ಬಿಡಣ್ಣ.
ಹತ್ತಿರ್ಬೋದು.
ಯಾಕೋಲೆ?
ಯಾಕತ್ ಏನ್ ಕೇಳ್ತಿಪ್ಪ, ನೀ ಮಾಡು ಕೆಲಸ ನಿನ್ನ ಹೋರಿ ಮಾಡಿ ಮುಗಿಸ್ಬಿಟ್ಟೈತೆ.
ನಾನು ಹೋರಿನ ಮಾಡ ಮುಗಿಸೈತಂದೆ.
ಏನಿದ್ರು ಈ ಸೇವಂತಿನ ನಾ ಲವ್ ಮಾಡ್ತೀನಿ.
ಲೇ ಲವ್ ಏನ್ ಮಾಡ್ತೇವಲ್ಲ ಲಪಂಗ್ರ, ಮೊದಲು ನನ್ನ ಆಕಳ ಹುಡುಕೊಡ್ರು, ಆಮೇಲೆ ಲವ್ ಮಾಡೋರಂತ.
ಲೇ
ನೀ ಯಾರ ಹೇಳೋಲೇ,
ನೋಡ್ ಸಂಜೆ, ನಂದಂತ್ರು ಹೋರಿ ಕಳ್ದೈತೆ, ಆಕೆದು ಮನ ಕಳ್ದೈತೆ. ನೀ ಏನಾರ ಹುಡಿ ಕೊಟ್ಟೆ ಅಂದ್ರ ನಿನಗೊಂದ್ ಚಾಯ್ಸ್ ಹೇಳ್ತೀನಿ ಮಗನ ಹೋಗಿಂದ.
ಹಾ ನೋಡ್ಪಾ ದೋಸ್ತ, ನಮ್ಮ ಗೌಡ್ರ ಕಬ್ಬಿನ ಪಡ್ದಾಗ ಒಂದರ ಮ್ಯಾಗ ಬಿದ್ದ ಲವ್ ಮಾಡಾಕತ್ತಿದ್ದು. ಅವಕೂರ್ನ ಹಿಡ್ಕೊಂಡ್ ಹೋಗಿ ನಮ್ಮ ಗೌಡ್ರು ಕಬ್ಬಿನ ಪಡ್ದಾಗ ಕಟ್ಟಿ ಕೊಂಡೋಡಿಗೆ ಹಾಕ್ಬಿಟ್ಟಿ ನೋಡ.
ಲವ್ ಮಾಡೋದ್ ನೋಡೇ ಬಂದೇನ?
ಹಾ, ಎಲ್ಲ ಮಾಡ್ಯಾವ.
ನಿನಗೇನ್ ತ್ರಾಸ ಆಗ್ಲಿಲ್ಲ?
ನನಗ್ಯಾಕೆ ಆಕತ್ತಾರ?
ಎಲ್ಲ ನೋಡಬಿಟ್ಟಿ.
ಅಲ್ಲ, ನೀನು ಟ್ರೈ ಮಾಡಿರ್ಬೇಕಲ್ಲ ಮಾಡಕ್ಕೆ.
ಇಲ್ಲ, ನಮಗ ಆಗಾಗಲ್ತಾರ.
ಇಲ್ಲ ಹಂಗಂಗಾಗತ್ತ, ಬರೀ ಹಿಂಗಟ ನೀನು ಗೊತ್ತಾಯ್ತು ನಾನು. ಲೇ ಲೇ ಸಂಜು ಕಾಕ ಕಾಕ
ಹಾ ಹಾ ಏ ಎಬ್ರೇಸಿ.
ನಾನು ಆಕಳ ಹುಡುಕಿ ಕೊಡು, ನಿನ್ ಕೈ ಮುಗಿತೀನಿ.
ಲೇ ಸಂಜೆ, ಆಕಿ ಕೈ ಮುಗಿತೀನಿ ಕೈ ಮುಗಿತೀನಿ ಅನ್ನತ್ತಾಳೆ.
ಹಾ ಹಾ
ಹಂಗಲ್ಲಿ ಕಬ್ಬಿನ ಪಡದಾಗ ಸಿಕ್ಕಿದ್ದು ನೋಡಿ ನೋಡಿನ ಅಂತ ಎಲ್ಲ ಹೇಳ್ತಿ.
ಹಾ
ನಾನು ಹೋರ್ ಒಂದಿದ್ರ ಕೊಟ್ಟು ಬಿಡ್ಲಿ.
ಇಲ್ಲೇ ದೋಸ್ತ, ಹಂಗಿದ್ರು ಈಕಿನ ಆಕಳ ಕಳದೈತೆ, ಹುಡುಕಿ ಕೊಡ್ತೀನಿ ನಡಿ.
ಹಾ.
ಹುಡುಕಿ ಕೊಡ್ತೀಯಲ್ಲ, ನಕ್ಕಿ ಕೊಡ್ಬೇಕಾ ಮತ್ತ?
ಹಾ, ನಕ್ಕಿ ಕೊಡ್ತೀನಿ.
ಆಯ್ತಣ ಹಂಗಂದ್ರ ಅಷ್ಟ್ರು ಸೇರಿ ಹೋಗೋಣಂತೆ, ಮತ್ತೆ ಆಗ್ತಾಣ
ಹಾ, ಮತ್ತೆ ತಡ ಮಾಡ್ತೀವಿ. ಇದ ಬೆಚ್ಚ ಕೂತ್ ಮಂದಿ ಬೆಚ್ಚಗ ಆಗುವಾಗ ಒಂದು ರಿಕಾರ್ಡ.
ಅಡಿಯ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ.
ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಎಲ್ಲ ಮ್ಯಾಲಿನ ನೀ ಹಾಡುವ ಹಾಡುವ ಗಿಲಿ ಗಿಲಿ ಬೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ಇದ್ದ ನೀರ ಬಚ್ಚಲ್ಕ ಚಲ್ಲಿ ನೀರಿಗಂತ ಜಾಂತಿಕ ಬಾರ, ಕಾದ ಬೊಗಣಿ ಒಲಿ ಮ್ಯಾಲಿಟ್ಟ ಹಾಲಿಗಂತ ಡೈರಕ ಬಾರ, ಚಿಮಣಿ ಬಳಗಿ ಎಣ್ಣೆ ಚಲ್ಲಿ ಕ್ಯಾಂಡಲ್ ಕಂತ ಅಂಗಡಿಗೆ ಬಾರ, ಇದ್ದ ಕಲ್ಲಿನ ಮುಂದ ಮಯಡಿವಿ ತೋರ್ಸಕಂತ ದವಾಖಾನೆಯ ಬಾರ.
ಯಾಕೋ?
ಹೆಂಗಾರ ಬಂದರ ನೀನು ನನ್ನ ದಾರಿ ನೀ ನೋಡಬೇಕ, ಬರಲೀಕ ಅಂದರ ನಾನು ನಾ ಹೆಂಗ ನಿನ ನೋಡಬೇಕ. ಸಿಕ್ಕಲ್ಲಿ ಹಮಯಮ ಸಬಸ ಕಬ್ನಾಗ ಕುರುಕುರಿ ಸಿಕ್ಕಲ್ಲಿ ಹಮಯಮ ಸಬಸ ಕಬ್ನಾಗ ಕುರುಕುರಿ ದಿನಸ, ನಿನ್ನ ಮ್ಯಾಗ ಮನಸ್ಸ ಹೋದ ನನಗ ದಾರಿ ನೀ ತೋರ್ಸ. ಗಿಚ್ಚಿಗಿಲಿಗಿಲಿ ಗೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ನನ್ನ ಮೇಸ ಕಂಡ ಹುಡುಗಿ ಸಗರಿ ಬಳಗ ಕೊಬ್ಬರಿ ತಂದ, ಕಲ್ಲ ಸಬರಿ ಬೆಲ್ಲ ಕೊಟ್ಟಿ ತಿನಿಸಿದೆಲ್ಲ ಬೇಸನ ಉಂಡಿ, ತುಟಿಯ ಮ್ಯಾಲ ರಸ ರಸ ಗೆಳತಿ ರಚಿತ ರಾಮ ಕಣ್ಣಂಗ ಕಾಣದಿ. ಪಕ್ಕ ಹುಡುಗಿ ಹೈಬ್ರಿಡ ಜಾತಿ ಹಸಿರ ಗಿಣಿ ನೋಡಿದಂಗ ಒಡದಿ, ಹೊಡಿಯಾಕ ಬಾಯಾಗ ರೈಸ ಮಸ್ತೈತಿ ನಿನಗಿ ಗ್ರಾಸ, ಗದ್ದನ ಕೀರಿ ಮೂಕನ ರೈಸ ಮನಿಗೊಂದ ಪಾರ್ಸಲ ಕಟ್ಟಸ. ಸಿಕ್ಕಲ್ಲಿ ಹಮಯಮ ಸಬಸ ಕಬ್ನಾಗ ಕುರುಕುರಿ ದಿನಸ, ಸಿಕ್ಕಲ್ಲಿ ಹಮಯಮ ಸಬಸ ಕಬ್ನಾಗ ಕುರುಕುರಿ ದಿನಸ, ನಿನ್ನ ಮ್ಯಾಗ ಮನಸ್ಸು ಹೋದ ನನಗ ದಾರಿ ನೀ ತೋರ್ಸ.
ಯಬಚ್ಚು!
ಗಿಚ್ಚಿಗಿಲಿಗಿಲಿ ಗೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಲಾ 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 ಲಾ.
ಆಯ್ತಾ, ಆಕಳ ಹುಡುಕಿ ಕೊಡ್ಬೇಕಾ ಮತ್ತೀಗ?
ಹಾ, ಹುಡ್ಕೆ ಕೊಡ್ತೀನಿ.
ಹೋಗೋಣ ಹೆಂಗಾರ?
ಹಾ, ಮದುವಾಗಿ ಮಾವನ ಮನೆಗೆ ಒಂಟಳ ಕಣ್ಣೀರ ಸುರಿಸ ತಾಳ, ಓ ತಿಳಿತ ಹೋಗ ಮಳ್ಳಿ.
ನೋಡಿ
ಒಂದ್ ಬೆನ್ನಿಗೆ ಬಂದು ನಾಯಿಗತ್ತೆ ಹೆಣ್ಣು ಬೆನ್ನ ಹತ್ ಬರ್ತಾವಪ್ಪ. ಇವ್ಯಾವಪ್ಪ ಹೊಲಕ್ಕಿದ್ ಮಂಗ್ಯಾಗ ನಿಮಗೆ ಟ್ಯಾಕಿ ಮಾಡ್ಕೊಂಡಿರ್ತಾವಲ್ಲ ನಮ್ಮ ರಾಮಣ್ಣ ಕೋಣಿ ಟ್ಯಾಕಿ ಬರ್ದಂಗ. ಈ ಕಡೆ ಮಾರಿ ತೋರ್ಸನ್ ತಮ್ಮ.
ಏನಿಲ್ರಿ ಮಾವರ, ನಿಮ್ ಮಗಳದೇನ ಆಕಳ ಮನ ಕಳ್ದೈತ ಹುಡಿ ಕೊಡತ್ತೆ ನಾನು ಅಂತಕ್ ಬಂದಿದ್ಲು, ಅದನ್ನ ಮಾತಾಡಕತ್ತಿದ್ನಿ, ನೀ ಬಂದೆ.
ಯಾಕಪ್ಪ ಮಗನ ಸಂಜೆ ಯಾಕ ಮಾವಾರೊತ್ತು ನಡೆಸಿಯಲ್ಲ ಕೂಟ?
ಮತ್ತ ಮಾವಾರ ಅಂದಾಗ ನಾ ಮತ್ತ ಹುಡುಗರು ಕೆಲಸಕ್ಕವು.
ಯಪ್ಪ, ನಾ ಏನ್ ಮಾಡಿನೋ ಕಾರ್ಬಾರ?
ಮಗಳ ನನ್ನ ಮಾನ ಮರ್ಯಾದೆ ಎಲ್ಲಾ ಕಳೆದ್ ಬಿಟ್ಟು ಆ ಕಮ್ಮಗ ಇಪ್ಪತ್ತೈದು ಸಾವಿರ ಕೊಟ್ಟು ಆಕಳ ತಂದಿನಿ.
ಆಯ್ತು ಬಾ
ಮನ್ಯಾಗ ಮೇಸುದು ಕುಂದ್ರವ ನನ್ನ ಮಗಳ ಅಂದ್ರ ಈ ನನ್ನ ಮಂಗ್ಯಾನ ಮಕ್ಕಳು ಆಟ ಮಾಡಕ್ ಆಟ ಆಟ
ಆಟ ಮಾಡಕತ್ತೇನ್ರಿ.
ಯಪ್ಪ, ನಾ ಏನ್ ಮಾಡಿಲ್ಲ ಕಾರ್ಬಾರ?
ಹಾ
ನಾನು ಆಕಳ ಹರ್ಕೊಂಡ್ ಹೋಗೈತಿ ದೂರ, ನಾ ಹುಡ್ಕಕ್ ಬಂದಿನಿಯಪ್ಪ ಇವ್ರ ಹತ್ತಿರ.
ಮತ್ತೆ ಇವ್ರ ಗುಡಿ ಮತ್ ಇವ್ರ ಗುಡಿ ಕುಣಿಕೋತ ಕೂತಿದ್ದೇವ. ಆ ಆಕ ಕಳಿತೆ ನಮ್ದು.
ಹೌದು ಮತ್ತ
ಆ ಕಳೆ ತರ ಏನ್ ಹೋಗಿದ್ದಿ
ನಾ ಎಲ್ಲಿ ಹೋಗ್ಲಿ? ನಾನ್ ಬಿಚ್ಚಿ ಬಿಟ್ಟೆ, ಅದು ಹೋಗಿಬಿಡ್ತು.
ಅಂದರೆ ಈ ಮಕ್ಕಳ ಮಕ್ಕಳು ಕುಣಿ ಹಾಕತ್ತಿ ಅಂದಂಗ ಆತು.
ಇಲ್ಲ ಇಲ್ಲ ಯಪ್ಪ, ಮೊದ್ಲ ನನ್ನ ಆಕಳ ಕಳ್ದೈತಿ, ಅದನ್ನ ಗೌಡ್ರು ಕೊಂಡು ಹೊಡೆದಾಗ ಸಂಜೆ ಹಾಕ್ಯಾನಂತ, ಹೆಂಗಾರ ಮಾಡಿ ಬಿಡಿಸ್ಕೊಂಬ ಅಂತ ಕೈ ಮುಗಿ.
ಹ್ಮ್ ಅಲ್ಲ ತಂಗಿ, ಅವ್ರಿಗೆ ಯಾಕೆ ಹೇಳ್ಬೇಕಾಗಿತ್ತು? ನನಗೆ ಹೇಳ್ಬೇಕಾಗಿತ್ತಲ್ಲ. ನಾ ಗೌಡ್ರ ಮನೆ ಪಿ ಎ ಪಿ ಎ
ಪಿ ಇರ್ಬೋದಪ್ಪ. ಆಯ್ತ, ನೀ ಹೆಂಗಾರ ಮಾಡಿ ಬಿಡಿಸ್ಕೊಂಡ್ ಬಾ, ನಾ ಬರ್ತೀನಿ ಅಂತ.
ನಡಿ ನಡಿ ಮನಿ ನಡಿ ಅಣ್ಣ.
ಹೋಗೋಣ? ಏ ನಡ್ರಿಲ್ಲಪ್ಪ, ನಮ್ಮ ಅಪ್ಪಗೆ ಹೇಳಾರ್ದು ಬಿಡಿಸ್ಕೊಂಬರ್ರಿ.
ರೀ ಮಾವಾರ, ನಿಮ್ಮದು ಆಕಳ ಕಳ್ದೈತೆ, ನಂದು ಹೋರಿ ಕಳ್ದೈತೆ, ನಿನ್ನ ಮಗಳು ನಾನು ಇಬ್ರು ಕೂಡ ಹುಡುಕಾಡಕತ್ತ ಇನ್ನ ಸಿಗೋಲ್ಲಾಗ್ಯಾವ.
ಹಾ
ಈ ಮಗ ಸಂಜೆ ಎಲ್ಲ ಇಟ್ಟನ ತಕೋನ ನಮಗ್ ಹೇಳೋವಲ್ಲ, ಹಾಕೊಂಡ್ ತಂದು ಕೊಡೋವಲ್ಲ.
ಏ ಮಗನ ಸಂಜೆ ಸು ಸರಳ ಮೆಟ್ ಕಿತ್ತೋರ ಕಾಲ ಮೆಟ್ ತಗೋಲೆ.
ಹಾ
ನಾವೇನು ಮಾಡಿಲ್ರಿ ಮಾವಾರ, ನಿಮ್ ಮಗಳಿಗೆ ಕುಸ್ತಿ ಹಿಡ್ದಿದ್ದಳ ನಮ್ ಜೋಡಿ ಪಾಠ ಕಲ್ಸಾಕ ಬಂದೀವ.
ಇಲ್ಲನ? ಇಲ್ಲ ಯಪ್ಪ ಯಪ್ಪ, ಅವ್ರಿಗೆ ಯಾಕೆ ಬೂಟ್ ತಗೊಳಕತ್ತಿ ನೀನ?
ಮತ್ತೆ ಅಲ್ಲ ನಿನ್ಗಳು ಕುಣ್ಕೋತ ಕೂತ್ರೆ ನಾವೇನು ಹೋಗುನು?
ಇಲ್ಲ, ಅವ್ರು ನಾನು ಆಕಳ ಕೊಂಡವಾಡದಾಗ ಹಾಕ್ಯಾರಂತ, ಹೆಂಗಾರ ಬಿಡಿಸ್ಕೊಂಡ್ ಬಾ ಅಂತ ಹೇಳು.
ನಾ ಬಿಡಿಸ್ಕೊಂಡ್ ಬರ್ತೀನಿ ನಾ ನಮ್ಮ ಗೌಡ್ರಿಗೆ ಹೇಳಿ.
ಆಯ್ತಳ ಹಂಗಾದ್ರ ನಮ್ಮಪ್ಪ ಬಿಡಿಸ್ಕೊಂಡ್ ಬರ್ತಾನಂತ,
ನಾವ್ ಬಿಡಂಗಿಲ್ಲ,
ಬಿಡಂಗಿಲ್ಲ
ನೀ ಕೊಡ ಕೊಡ್ಬೇಕಲ್ಲ ನಮ್ಗೆ.
ಯಪ್ಪ. ನಡಿ, ನಾವ್ ಹೋಗೋಣಂತ, ಅವ್ರ ಹೆಂಗ್ ಬರ್ಲಿ ನೋಡೋಣ.
ನಾಡಿ ನಾಡಿ ಹೋಗಿ
ಏ
ನಡಿಯಪ್ಪ,
ನಡಿ.
ಸೇವಂತಿ, ಹೋಗೋದಕ್ಕೆ ಒಂದೊಂದು ಕುತ್ ಮಂದಿ ಬ್ಯಾಚ್ಗಾಗ ಬಿಡಲ್ಲ, ಗಿಚ್ಚಿ ಗಿಲಿ ಗಿಲಿ ಅಡಿ ಅಗ್ರೇಸ.
ಹಾ ಮಕ್ಳು ಕಾವ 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 ನೋಡಿ ಅವನ ಹೋಗಿ ಒಂದ್ ಚಂದ ನೋಡಿ.
ನಮ್ಮಪ್ಪ ಅದಾನಲ್ಲಿ. ಅಲ್ಲಲ್ಲ ಹೋಗದ ಬಿಡೋಣ. ಒಂದ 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 ಹೋಗಿನ.
ಏನ ಚಂದ ಐತಿ ನಿನ್ನ ಮೈಗುಣ, ನಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ.
ಏ ಲೈ ಬೈ ಲೈ ಬೈ.
ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಗಂಡಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ.
ಹೊಡಿ ಹೊಡಿ ಹೊಡಿ.
ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಆಶರಾಣಿ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದನ. ಹರಿ ನಿಮ್ಮೌನ ಕಾಡಯ ಕೈನ ಹೇಳ್ತೀನಿ ಕನ್ಯಾದಾನ. ಆಶರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದನ. ಹರಿ ನಿಮ್ಮೌನ ಕಾಡಯ ಕೈನ ಹೇಳ್ತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿಂದ ಬರಬೇಕಲ್ಲ ವರಸೆ ಮಾಡಲಗ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಲಲಲಾಲಲಾಲಲಾಲಲಾಲ, ಲಲಲಾಲಲಾಲಲಾಲಲಾಲ.